ಓಂ ಶ್ರೀ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಭರತವರ್ಷವೆಂಬ ಶ್ರೇಷ್ಠ ರಾಷ್ಟ್ರದಲ್ಲಿ ವಾಸಿಗಳಾಗಿರುವ ನಾವು ನೀವೆಲ್ಲರೂ ಮರ್ಯಾದಾ ಪುರುಷೋತ್ತಮನಾದ ರಾಮನ ಆದರ್ಶ ಗುಣಗಳು, ಅವನ ರಾಜ್ಯಭಾರಕ್ರಮ, ಧರ್ಮನಿಷ್ಠತೆ, ಮಾತೃಭಕ್ತಿ, ಪಿತೃಪಾಲನೆಯಲ್ಲಿ ತೊಡಗಿಸಿಕೊಂಡ ಅನನ್ಯತೆಯಿಂದ ಪ್ರೇರೇಪಿತರಾಗಿರುವುದು ಜನಜನಿತವಾಗಿದೆ. ಅಂತಹ ಮರ್ಯಾದಾ ಪುರುಷೋತ್ತಮ ರಾಮನ ಬಗ್ಗೆ ಧರ್ಮ ಸೂಕ್ಷ್ಮತೆ, ಹಿರಿಯರಲ್ಲಿದ್ದ ಗೌರವ, ಸಂಪನ್ನತೆಗಳ ಕುರಿತು ನಾಡಿನ ಹಿರಿಯ ಖ್ಯಾತ ಸಂಶೋಧಕರು, ಸಜ್ಜನರು, ಅಪಾರ ಜ್ಞಾನವಂತರೂ ಆದ ನನ್ನ ಆತ್ಮೀಯರೂ ಆದ ಶ್ರೀ ಚಂದ್ರಮೌಳಿರವರು ಶ್ರೀರಾಮ ಕಥಾ ಎಂಬ ಕಾವ್ಯವನ್ನು ಉತ್ಕೃಷ್ಟವಾದ ಆಕರ್ಷಕ ಚೌಪದಿಗಳಲ್ಲಿ ರಚಿಸಿ ನಾಡಿಗೆ ಸಮರ್ಪಿಸುವುದರ ಮೂಲಕ ಎಲ್ಲರನ್ನೂ ಕೃತಾರ್ಥರನ್ನಾಗಿ ಮಾಡಿದ್ದಾರೆ. ಶ್ರೀರಾಮನನ್ನು ಬ್ರಹ್ಮರ್ಷಿ ವಿಶ್ವಾಮಿತ್ರರು ದುಷ್ಟರಕ್ಕಸರ ನಿಗ್ರಹಕ್ಕಾಗಿ ಕರೆದೊಯ್ಯಲು ದಶರಥನ ಆಸ್ಥಾನಕ್ಕೆ ಆಗಮಿಸುವುದರೊಂದಿಗೆ ಆರಂಭವಾಗುವ ಈ ಕಾವ್ಯ ಭಾಗವು 715 ಸುಂದರವಾದ ಅರ್ಥಗರ್ಭಿತ ಚೌಪದಿಗಳನ್ನು ಹೊಂದಿದೆ. ದಶರಥನ ಕಳವಳ, ಪುತ್ರವ್ಯಾಮೋಹ, ರಾಜಗುರು ವಸಿಷ್ಠರ ಸಲಹೆ, ಸೂಚನೆ, ನೀತಿಗಳ ಬೋಧನೆ ಅತ್ಯಂತ ಹೃದಯಂಗಮವಾಗಿ ಬಿಂಬಿತವಾಗಿದೆ. ರಾಮನ ವಿನಯಪರತೆ, ಅವನಲ್ಲಿದ್ದ ಅಪಾರ ಧರ್ಮ ಸೂಕ್ಷ್ಮತೆಗಳು ಹಾಗೂ ಗುರು ವಸಿಷ್ಠ ಹಾಗೂ ರಾಮನ ನಡುವಿನ ಸಂಭಾಷಣೆಗಳು, ಧರ್ಮ ಸೂಕ್ಷ್ಮತೆಗಳು, ಪ್ರಾಪಂಚಿಕ ವ್ಯವಹಾರಗಳ ಸತ್ಯದರ್ಶನವನ್ನು ಲೇಖಕರು ತಮ್ಮ ಅಗಾಧ ಜ್ಞಾನ ಸಂಪತ್ತಿನ ನೆರವಿನಿಂದ ಸುಂದರ ಸರಳ ಭಾಷೆಯಲ್ಲಿ ಪ್ರಾಸಬದ್ಧವಾಗಿ ನಿರೂಪಿಸುವುದರ ಮೂಲಕ ಎಲ್ಲರಲ್ಲೂ ಕಾವ್ಯಪ್ರೀತಿ, ಧರ್ಮ ಸೂಕ್ಷ್ಮತೆಗಳ ತಿಳುವಳಿಕೆ ನೀಡುವುದರಲ್ಲಿ ಸಫಲರಾಗಿದ್ದಾರೆ. ಭಕ್ತಿಯಿಂದ ಮಿಂದು ಶ್ರೀರಾಮ ಕಥಾ ಕಾವ್ಯ ಭಾಗ್ಯವನ್ನು ಗಮಕವಾಚನ ಸ್ವರೂಪದಲ್ಲಿ ವ್ಯಕ್ತಪಡಿಸುವ ಅಪೂರ್ವ ಅವಕಾಶ ನನಗೆ ದೊರೆತಿರುವುದು ನನ್ನ ಮಹಾ ಸೌಭಾಗ್ಯವಾಗಿದೆ ಎಂದು ತಿಳಿಸಲು ಹರ್ಷವಾಗುತ್ತದೆ. ಕಿರಿಯರಿಗೆ ಹಿರಿಯನಾಗಿ, ಹಿರಿಯರಿಗೆ ಕಿರಿಯನಾಗಿ, ಸಂಗೀತ ಸಾಹಿತ್ಯಕ್ಕೆ ತಾಯಿ ಬೇರಾಗಿರುವ ಪ್ರಾಚೀನ ಶ್ರೇಷ್ಠ ಕಲೆ ಲವಕುಶರಿಂದ ಆರಂಭಗೊಂಡ ಗಮಕ ಕಲೆ ಎಲ್ಲರಲ್ಲೂ ಮಾರ್ಧನಿಸಲಿ, ತನ್ಮೂಲಕ ಕಾವ್ಯಾಸಕ್ತಿಯನ್ನು ಬೆಳೆಸುವಲ್ಲಿ ಕಲೆ ಮತ್ತು ಕಲಾವಿದರಿಗೆ ಪ್ರೋತ್ಸಾಹ ದೊರೆಯಲಿ ಎಂಬ ಸದಾಶಯವನ್ನು ವ್ಯಕ್ತಪಡಿಸುತ್ತೇನೆ. ವಂದನೆಗಳು.
ಚತುಸ್ಸಾಗರ ಪರ್ಯಂತಂ ಸರ್ವಭೂತೇಭ್ಯಃ ಶುಭಂ ಭವತು. ವಾಸಿಷ್ಠ್ಯ ಶಾಕ್ತ್ಯ ಪಾರಾಶರ್ಯ ತ್ರಯಾರ್ಷಯ ಪ್ರವರಾನ್ವಿತ ಪರಾಶರ ಗೋತ್ರಃ. ಆಪಸ್ತಂಭ ಸೂತ್ರಃ ಯಜುಶಾಖಾಧ್ಯಾಯೀ ಶ್ರೀಚಂದ್ರಮೌಳೇಶ್ವರ ಶರ್ಮನ್ ಅಭಿವಾದಯತಿ.
ನಾಲ್ಕು ಸಾಗರಗಳು ಇರುವವರೆಗೂ ಸಕಲ ಜೀವಜೀವಿಗಳಿಗೆ ಶುಭವಾಗಲಿ. ವಾಸಿಷ್ಠ ಶಾಕ್ತ್ಯ ಪರಾಶರರೆಂಬ ಮೂರು ಋಷಿಗಳ ವಂಶದವನು, ಪರಾಶರ ಗೋತ್ರದವನು, ಆಪಸ್ತಂಭ ಸೂತ್ರದವನು, ಯಜುರ್ಶಾಖ ಅಧ್ಯಾಯಿಯಾದ ಶ್ರೀ ಚಂದ್ರಮೌಳೀಶ್ವರ ಶರ್ಮನು ಮಾಡುವ ಅಭಿವಾದನವು.
ವೇದ ಲಕ್ಷ್ಮೀ ಸರಸ್ವತೀ ನಮಸ್ತುಭ್ಯಂ ವರದೇ ಕಾಮರೂಪಿಣಿ. ಉಪದೇಶಾರಂಭಂ ಕರಿಷ್ಯಾಮಿ, ಉಪದೇಶಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಉಪದೇಶಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ, ಸಿದ್ಧಿರ್ಭವತು ಮೇ ಸದಾ.
ವರವನ್ನು ನೀಡುವ ಕಾಮರೂಪಿಣಿಯಾದ ವೇದಮಾತೆಗೆ, ಲಕ್ಷ್ಮಿಗೆ, ಸರಸ್ವತಿಗೆ ನಮಿಸುವೆ. ಉಪದೇಶವನ್ನು ಆರಂಭಿಸುವಲ್ಲಿ ಇವರುಗಳು ಯಾವಾಗಲೂ ಸಿದ್ಧಿಯನ್ನು ನೀಡಲಿ ಎಂದು ಪ್ರಾರ್ಥಿಸುವೆ.
ಋಷಿದೇವ ಪಿತೃಗುರುಗಳಿಗೀ, ಋಷಿದೇವ ಪಿತೃಗುರುಗಳಿಗೀ ಅರ್ಥ ಕಾಮ ಪುರುಷಾರ್ಥ ಪ್ರಕೃತಿಗೀ, ಋಷಿದೇವ ಪಿತೃಗುರುಗಳಿಗೀ ಅರ್ಥ ಕಾಮ ಪುರುಷಾರ್ಥ ಪ್ರಕೃತಿಗೀ ಮಾತಾ ಪಿತೃ ಭಾರ್ಯ ಭ್ರಾತೃ ಬಾಂಧವ ಮಿತ್ರವರಿಗೀ ಅರ್ಪಿತವೀ ಏಕಾಂಕ ಗದ್ಯ ಪದ್ಯ ಪ್ರೋಕ್ತ ನಮನ ಅರ್ಪಿತವೀ ಏಕಾಂಕ ಗದ್ಯ ಪದ್ಯ ಪ್ರೋಕ್ತ ನಮನಂ ಏಕಾಂಕ ಗದ್ಯ ಪದ್ಯ ಪ್ರೋಕ್ತ ನಮನಂ.
ಋಷಿ, ದೇವ, ಪಿತೃ, ಗುರುಗಳಿಗೆ, ಅರ್ಥ, ಕಾಮ, ಪುರುಷಾರ್ಥ, ಪ್ರಕೃತಿಗೆ, ತಾಯಿ, ತಂದೆ, ಹೆಂಡತಿ, ಸಹೋದರರು, ಬಾಂಧವರು, ಮಿತ್ರರಿಗೆ ಈ ಕೃತಿಯು ಅರ್ಪಿತವು. ಈ ಏಕಾಂತ ಗದ್ಯ ಪದ್ಯ ಗಮಕ ಉಚ್ಚಾರದಿಂದ ಅವರಿಗೆ ನನ್ನ ನಮನವು.
ತರ್ಕಬದ್ಧತೆಯೊಳ್ ಭಾವಜ್ಞವೀಂ ಸಿದ್ಧವು ಪ್ರಾಕೃತದೊಳ್ ಯಥಾರ್ಥ ಕೃತಜ್ಞವೀಂ ಬೀಜವು ಏಕೈಕ ಅಂಕದೊಳ್ ಜ್ಞೇಯವೀಂ ದೇಶವೂ ಕೃತವ್ಯಂಜನದೊಳ್ ಜಿಜ್ಞಾಸೆಯೀಂ ರಚಿತವು ಕೃತವ್ಯಂಜನದೊಳ್ ಜಿಜ್ಞಾಸೆಯೀಂ ರಚಿತವು ದ್ವೈಸ್ವರ ಚತುಷ್ಪಾದದಿಂ ದ್ವೈಸ್ವರ ಚತುಷ್ಪಾದದಿಂ ಜ್ಞಾತದೊಳೆನ್ನ ನಮನವು ದ್ವೈಸ್ವರ ಚತುಷ್ಪಾದದಿಂ ಜ್ಞಾತದೊಳೆನ್ನ ನಮನವು.
ಇದು ನನ್ನ ಸ್ಪಷ್ಟವಾಗಿರುವ ತೊದಲು ಹೀಗಿರುವುದು. ತರ್ಕಬದ್ಧತೆಯೊಳಗೆ ಈ ಭಾವರೀತಿಯ ಸಾಕ್ಷಿಯು ಸಿದ್ಧವು. ವಾಸ್ತವದೊಳಗೆ ಯಥಾರ್ಥವಾದ ಈ ಕೃತಜ್ಞತೆಯೇ ಬೀಜವು. ಒಂದೇ ಒಂದು ಅಂಕದೊಳಗೆ ತಿಳಿದುಕೊಳ್ಳಬೇಕಿರುವುದೇ ಈ ದೇಶವು. ಆಗಲೇ ಇರುವ ವ್ಯಂಜನದೊಳಗಿಂದ ಈ ಜಿಜ್ಞಾಸೆಯು ರಚಿತವು. ಎರಡು ಸ್ವರದಲ್ಲಿ ನಾಲ್ಕು ಪಾದದಿಂದ ನನ್ನೊಳಗಿರುವ ಸಾಕ್ಷ್ಯದಿಂದ ನಮಸ್ಕಾರವು.